ಕೋಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಕಳ್ಳತನ ಪ್ರಕರಣವನ್ನ ಪೊಲೀಸರು ಭೇದಿಸಿದ್ದಾರೆ. ಲಷ್ಕರ್ ಮೊಹಲ್ಲಾ ವಾಸಿಯಾದ ಅನೀಸೂರ್ ಇಸ್ಲಾಂ ಅವರ ಅಂಗಡಿಯಲ್ಲಿ ಚಿನ್ನದ ಕೆಲಸಕ್ಕೆ ಇದ್ದ ಪಶ್ಚಿಮ ಬಂಗಾಳ ಮೂಲದ ಆದಿತ್ಯ ಮಾಜಿ ಎಂಬಾತನು ಬಂಗಾರದ ಕಳ್ಳತನವನ್ನ ಮಾಡಿದ್ದ. ಈ ಕುರಿತು ಕೋಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಈ ಸಂಬಂಧ ಪ್ರಕರಣ ಭೇದಿಸಲು shivamogga ಎಸ್ಪಿ ಮಿಥುನ್ ಕುಮಾರ್ ಅವರು ತಂಡ ರಚಿಸಿ ತನಿಖೆಗೆ ಆದೇಶಿಸಿದ್ರು. ಇದೀಗ ಆರೋಪಿಯನ್ನ ಪೊಲೀಸರು ಕೋಲ್ಕತ್ತಾದಲ್ಲಿ ಬಂಧಿಸಿದ್ದಾರೆ. ಆರೋಪಿಯಿಂದ ಅಂದಾಜು 2,70,000 ಮೌಲ್ಯದ 45 ಗ್ರಾಂ ಬಂಗಾರದ ಆಭರಣ, ಹೈದರಾಬಾದ್ ಮತ್ತು ಸಿಕಂದರಾಬಾದ್ನಲ್ಲಿ ಅಂದಾಜು ಮೌಲ್ಯ 5,75,000 ಮೌಲ್ಯದ 85 ಗ್ರಾಂ ಬಂಗಾರ ಸೇರಿ ಒಟ್ಟು ಅಂದಾಜು ಮೌಲ್ಯ 8,45,130 ಗ್ರಾಂ ಬಂಗಾರದ ಆಭರಣವನ್ನ ವಶಪಡಿಸಿಕೊಳ್ಳಲಾಗಿದೆ. Shivamogga ದ ಲಷ್ಕರ್ ಮೊಹಲ್ಲಾದ ವಾಸಿಯಾದ ಅನಿಸೂರ್ ಇಸ್ಲಾಂ ಅವರ ಅಂಗಡಿಯಲ್ಲಿ ಚಿನ್ನದ ಕೆಲಸಕ್ಕೆ ಇದ್ದಂತಹ ಪಶ್ಚಿಮ ಬಂಗಾಳ ಮೂಲದ ಆದಿತೋ ಮಾಜಿ ಎಂಬಾತ Shivamogga ದಲ್ಲಿ ಬಂಗಾರದ ಆಭರಣವನ್ನ ಕಳ್ಳತನ ಮಾಡಿಕೊಂಡು ಪರಾರಿಯಾಗಿದ್ದ. ಈತನ ಜಾಡು ಹಿಡಿದ ಪೊಲೀಸರಿಗೆ ಈತ ಸಿಕ್ಕಿದ್ದು ಕೋಲ್ಕತ್ತಾದಲ್ಲಿ. ಅದು ಕೂಡ ಬರೋಬ್ಬರಿ 8 ಲಕ್ಷ ರೂಪಾಯಿ ಮೌಲ್ಯದ ಬಂಗಾರದ ಆಭರಣವನ್ನ ಜೊತೆಗೆ ಆತನನ್ನ ವಶಪಡಿಸಿಕೊಂಡಿದ್ದಾರೆ. ಈ ಪ್ರಕರಣ ಕೋಟೆ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿತ್ತು. ಈ ಕುರಿತು ಎಸ್ಪಿ ಮಿಥುನ್ ಕುಮಾರ್ ಅವರು ಒಂದು ತಂಡವನ್ನ ರಚನೆ ಮಾಡಿ ಆ ಮೂಲಕ ತನಿಖೆಗೆ ಆದೇಶಿಸಿದ್ರು. ಇದೀಗ ಆರೋಪಿಯನ್ನ ಪೊಲೀಸರು ಕೋಲ್ಕತ್ತಾದಲ್ಲಿ ಬಂಧಿಸಿ ಆರೋಪಿಯಿಂದ ಅಂದಾಜು 2,70,000 ಮೌಲ್ಯದ 45 ಗ್ರಾಂ ಬಂಗಾರದ ಆಭರಣ ಜೊತೆಗೆ ಹೈದರಾಬಾದ್ ಮತ್ತು ಸಿಕಂದರಾಬಾದ್ನಲ್ಲಿ ಅಂದಾಜು 5,75,000 ಮೌಲ್ಯದ 85 ಗ್ರಾಂ ಬಂಗಾರ ಸೇರಿ ಒಟ್ಟು 8,45,000 ರೂಪಾಯಿ ಮೌಲ್ಯದ 130 ಗ್ರಾಂ ಬಂಗಾರವನ್ನ ವಶಪಡಿಸಿಕೊಂಡಿದ್ದಾರೆ.